ಇವತ್ತು ಮೊನ್ನೆ ಹತ್ತನೇ ತಾರೀಕು ಈ ರೀತಿಯಾದ ಒಂದು ಆಪಾದನೆ ಬಂದ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಅದು ಒಂದು ಏನೊಂದು ಹೋರಾಟ ರೀತಿಯಲ್ಲಿ ಜನಪ್ರತಿನಿಧಿಗಳು ಇವರೆಲ್ಲ ಬಂದಿರುವಂಥದ್ದು ಘಟನೆ ಆಗಿದೆ. ಈಗ ಶಾಲೆಯಿಂದ ಅದಕ್ಕೆ ಒಂದು ಮಿಸ್ಟ್ರಸ್ಟನ್ನು ದೂರ ಮಾಡುವ ನಿಟ್ಟಿನಲ್ಲಿ ವಾಲಂಟಿಯರ್ ಆಗಿ they have taken an action. So this I believe ಇದರಿಂದ ಸ್ವಲ್ಪ ಎಂಕ್ವೈರಿ ಏನು ನಡೆಯುತ್ತೆ ಅದರ ಮೇಲೆ ಒಂದು ಪರಿಣಾಮ ಬೀಳದ ರೀತಿಯಲ್ಲಿ ಎಂಕ್ವೈರಿಯನ್ನು ಮಾಡಿಸಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇದು ಮಕ್ಕಳ ಒಂದು ಭವಿಷ್ಯ ಮತ್ತು ಎಜುಕೇಷನ್ನ ಹಿತದೃಷ್ಟಿಯನ್ನು ಇಟ್ಕೊಂಡು ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಈ ಎಂಕ್ವೈರಿಯನ್ನು ಕೂಡಲೇ ಮಾಡಿ ಮುಗಿಸುವಂಥ ವ್ಯವಸ್ಥೆ ಮಾಡಲಾಗುವುದು. ಈಗ ಟೀಚರನ್ನು ಆ ಪೊಸಿಷನ್ನಿಂದ ಅವರು ತೆಗೆಯುವುದಾಗಿ ಅವರು ಹೇಳಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಈಗ ಮಕ್ಕಳ ಒಂದು ಎಜುಕೇಷನ್ನ ದೃಷ್ಟಿಯಿಂದ ವಾತಾವರಣನ ಸರಿ ನಾರ್ಮಲ್ ಸ್ಥಿತಿಗೆ ತರಲಿ ಎಲ್ಲರೂ ಕೈ ಜೋಡಿಸ್ಬೇಕಂತ ವಿನಂತಿಸುತ್ತೇನೆ.
Time bound ಏನಾದ್ರು ಸರ್ ಎನ್ಕ್ವೈರಿಗೆ?
Thank you. We will complete it as early as possible.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.